ನಮಸ್ಕಾರ ಗುರು. ಮೂವಿ ಹೆಸರು ಹುಚ್ಚು ಗರಿಷ್ಠ ರೋಮಾಂಚನಕಾರಿ ರಸ್ತೆ ಅಲ್ಲ, MadMaxFuryRoad. Movie ಶುರುವಾಗುತ್ತೆ ಭವಿಷ್ಯದ ಒಂದು ಕಾಲದಲ್ಲಿ. ಜಗತ್ತು ಸಂಪೂರ್ಣವಾಗಿ ಹಾಳಾಗಿರುತ್ತೆ. ನೀರು, ಇಂಧನ ಎಲ್ಲವೂ ಕೊರತೆ. ಈ ಪರಿಸ್ಥಿತಿಯಲ್ಲಿ ಕ್ರೂರ ರಾಜನೊಬ್ಬ ಇಮ್ಮೋರ್ಟನ್ ಜೋಯ್, ಇವನು ಸಿಟಡೆನ್ ಎಂಬ ಕೋಟೆಯನ್ನು ಆಳ್ತಾ ಇರ್ತಾನೆ. ಎಲ್ಲಾ ಜನರನ್ನು ಇವನು ದಾಸರನ್ನಾಗಿ ಮಾಡ್ಕೊಂಡಿರ್ತಾನೆ. ನೀರು ಮತ್ತು ಜೀವನೋಪಕರಣ ವಸ್ತುಗಳನ್ನು ಇವನ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾನೆ. ಮೂವಿಯ ಮೊದಲಿನ ಸೀನಲ್ಲಿ ತೋರಿಸ್ತಾರೆ, ಮರುಭೂಮಿಯಲ್ಲಿ ಒಬ್ಬ ವ್ಯಕ್ತಿ ನಿಂತಿರ್ತಾನೆ. ಇವನೇ ನಮ್ಮ ಕಥೆಯ ನಾಯಕ. ಅಂದಾಗೆ ಇವನ ಹೆಸರು ಮ್ಯಾಕ್ಸ್. ಮ್ಯಾಕ್ಸ್ ಕಾರ್ ತಗೊಂಡು ಮೂವ್ ಆಗ್ತಾ ಇರ್ತಾನೆ. ಒಂದಷ್ಟು ಜನರು ಮ್ಯಾಕ್ಸ್ ಕಾರ್ನ ಫಾಲೋ ಮಾಡ್ಕೊಂಡೋಗಿ ಮ್ಯಾಕ್ಸ್ ಕಾರ್ಗೆ ಡಿಕ್ಕಿ ಹೊಡೆದು ಅವನ ಕಾರ್ನ ಪಲ್ಟಿ ಮಾಡಿ ಅವನ ಬಂದಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ವಿಷಯ ಏನಪ್ಪಾ ಅಂದ್ರೆ, ಫ್ಯೂಚರ್ ನಲ್ಲಿ ನ್ಯೂಕ್ಲಿಯರ್ ವಾರ್ ನಡೆದು ತುಂಬಾ ಜನ ಸತ್ತೋಗಿದ್ದಾರೆ. ಕೆಲವರು ಉಳ್ಕೊಂಡಿದ್ದಾರೆ. ಆದ್ರೆ ಎಲ್ಲರಿಗೂ ನ್ಯೂಕ್ಲಿಯರ್ ರೇಡಿಯೇಷನ್ ಇಂದ ಕಾಯಿಲೆ ಬಂದಿದೆ. ಈ ಇಮ್ಮೋರ್ಟನ್ ಜಾಯ್ ಕೆಲವು ಹುಡುಗರನ್ನ ಕರ್ಕೊಬಂದು ವಾರ್ ಬಾಯ್ಸ್ ಆಗಿ ಇಟ್ಕೊಂಡಿದ್ದಾನೆ. ಈ ಬಂದಿ ಮಾಡ್ಕೊಂಡು ತಗೋಬಂತವ್ರನ್ನ ಬ್ಲಡ್ ಬ್ಯಾಂಕ್ ತರ ಯೂಸ್ ಮಾಡ್ಕೊಂಡು ಅವರ ರಕ್ತನೆಲ್ಲ ನ್ಯೂಕ್ಲಿಯರ್ ರೇಡಿಯೇಷನ್ ಇಂದ ಪ್ರಾಬ್ಲಮ್ ಆಗ್ತಿರೋರ್ಗೆ ಇಂಜೆಕ್ಟ್ ಮಾಡ್ತಾ ಇರ್ತಾರೆ. ಇವಾಗ ನಮ್ಮ ರಾಕ್ಷಸನ ಎಂಟ್ರಿ, ಇಮ್ಮೋರ್ಟನ್ ಜಾಯ್ ತಲೆಗೆ ಒಂದು ಬುಟ್ಟಿ ತರ ಕಟ್ಕೊಂಡಿರ್ತಾನೆ. ಅದು ಆಕ್ಸಿಜನ್ ಮಾಸ್ಕ್ ಹಾಕೊಂಡು. ಯಾಕೆ ಅಂದ್ರೆ ನ್ಯೂಕ್ಲಿಯರ್ ರೇಡಿಯೇಷನ್ ಇಂದ ಇವನ್ಗೂ ಉಸಿರಾಡೋ ಸಮಸ್ಯೆ ಇದೆ. ಆ ಆಕ್ಸಿಜನ್ ಮಾಸ್ಕ್ ಇಂದಾನೆ ಇವನು ಇವಾಗ ಉಸಿರಾಡ್ತಾ ಇರೋದು. ಈಗ ತೋರಿಸ್ತಾರೆ, ಇಷ್ಟು ಜನರು ನ್ಯೂಕ್ಲಿಯರ್ ವಾರ್ ಇಂದ ಉಳ್ದಿರೋರು. ಈ ಪ್ಲೇಸ್ ನಲ್ಲಿ ಮಾತ್ರ ಸ್ವಲ್ಪ ನೀರ್ ಸಿಗ್ತಾ ಇದೆ. ಆ ನೀರ್ನ ಕೊಟ್ಟು ಇವನು ಈ ಜನರನ್ನೆಲ್ಲ ಗುಲಾಮರನ್ನಾಗಿ ನೋಡ್ಕೊಂತಾ ಇರ್ತಾನೆ. ಫ್ಯೂರಿಯೋಸ ನಮ್ಮ ಕಥೆಯ ನಾಯಕಿ. ಇವಳು ಒಂದ್ ಟೀಮ್ ನ ಲೀಡ್ ಮಾಡ್ಕೊಂಡು ಫ್ಯೂಯಲ್ ತರೋಕೆ ಅಂತ ಹೋಗ್ತಾ ಇರ್ತಾಳೆ. ಹೋಗೋ ದಾರಿಯಲ್ಲಿ ಟ್ರಕ್ ನ ದಾರಿ ಬದಲಾಯಿಸಿ ಬೇರೆ ಕಡೆ ತಿರುಗಿಸ್ಬಿಡ್ತಾಳೆ. ಇಮ್ಮೋರ್ಟನ್ ಜೋ ಇದನ್ನು ಬೈನೋಕ್ಯುಲರ್ ಇಂದ ನೋಡ್ಬಿಡ್ತಾನೆ. ಕೋಪದಿಂದ ಒಂದು ರೂಮ್ ಒಳಗಡೆ ಹೋಗ್ತಾನೆ. ಅಲ್ಲಿ ನೋಡಿದಾಗ ಅವನ್ಗೆ ಶಾಕ್ ಆದ. ಅಲ್ಲಿ ಇರುವಂತ ಅವನ 5 ಜನ ಹೆಂಡತಿಯರು ಇರೋದಿಲ್ಲ. ಫ್ಯೂರಿಯೋಸ ಅವರನ್ನೆಲ್ಲ ಟ್ರಕ್ ನಲ್ಲಿ ಕೂರಿಸ್ಕೊಂಡು ಅವನಿಂದ ದೂರ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನು ಕೋಪ ಜಾಸ್ತಿಯಾಗಿ ವಾರ್ ಬಾಯ್ಸ್ ನೆಲ್ಲ ಫ್ಯೂರಿಯೋಸ ಟ್ರಕ್ ಇಂದ ಕಳಿಸ್ತಾನೆ. ಈ ವಾರ್ ಬಾಯ್ಸ್ ಎಲ್ಲ ಹುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ. ಇವ್ರಿಗೆ ಯುದ್ಧ ಅಂದ್ರೆ ಒಂಥರ ಕ್ರೇಜ್. ಯಾಕಂದ್ರೆ ಇವ್ರೆಲ್ಲ ಜೋಗೋಸ್ಕರ ಪ್ರಾಣ ಕೊಡಕ್ಕೂ ಸಿದ್ಧರಾಗಿರ್ತಾರೆ. ಈ ವಾರ್ ಬಾಯ್ಸ್ ನಲ್ಲಿ ಒಬ್ಬ ನಕ್ಸ್ ಅಂತ ಇರ್ತಾನೆ. ಇವನು ಮ್ಯಾಕ್ಸ್ ಬ್ಲಡ್ ನ ತನ್ನ ಬಾಡಿಗೆ ಇಂಜೆಕ್ಟ್ ಮಾಡ್ಕೋತಾ ಇರ್ತಾನೆ. ಇವನಿಗೆ ಆ ವಿಷಯ ಗೊತ್ತಾಗುತ್ತೆ. ಕಾಯಿಲೆ ಇರೋದ್ರಿಂದ ಇವನು ಈ ವಾರ್ಗೆ ಹೋಗ್ಲಿಕ್ಕೆ ಆಗ್ತಾ ಇರಲ್ಲ. ಆದ್ರೆ ಇವನು ಏನ್ ಮಾಡ್ತಾನೆ ಅಂದ್ರೆ, ಬ್ಲಡ್ ಬ್ಯಾಂಕ್ ಆದ ಮ್ಯಾಕ್ಸ್ ನ ತನ್ನ ಕಾರಿನ ಮುಂದೆ ಕಟ್ಟಾಕೊಂಡು ಮ್ಯಾಕ್ಸ್ ಬಾಡಿಯಿಂದಂತ ಬಂದ ಪೈಪ್ ನ ಇವನ ಬಾಡಿಗೆ ಇಂಜೆಕ್ಟ್ ಮಾಡ್ಕೋತಾ ಇರ್ತಾನೆ. ವಾರ್ ಬಾಯ್ಸ್ ಎಲ್ಲಾರು ಫ್ಯೂರಿಯೋಸಾ ಟ್ರಕ್ ನ ಫಾಲೋ ಮಾಡ್ತಾ ಇರ್ತಾರೆ. ಇದೇ ಟೈಮ್ಗೆ ಒಂದು ದೊಡ್ಡ ಬಿರುಗಾಳಿಯೊಂದು ಬರುತ್ತೆ. ಫ್ಯೂರಿಯೋಸಾ ಅವಳ ಟ್ರಕ್ ನ ಬಿರುಗಾಳಿ ಒಳಗಡೆ ನುಗ್ಗಿಸ್ಕೊಂಡು ಹೋಗ್ತಾಳೆ. ಈ ನಕ್ಸ್ ಕೂಡ ಇದನ್ನೆಲ್ಲ ನೋಡಿ ತುಂಬಾ ಖುಷಿಯಿಂದ what a wonderful day ಅಂತ ಫುಲ್ ಖುಷಿಯಿಂದ ಫ್ಯೂರಿಯೋಸಾ ಟ್ರಕ್ ಇಂದಾನೆ ಇವನು ಹೋಗ್ಬಿಡ್ತಾನೆ. ಈ ನಕ್ಸ್ ಅವನ ಕಾರ್ನಲ್ಲಿದ್ದ ಪೆಟ್ರೋಲ್ ನ ಆನ್ ಮಾಡಿ ಇವನ ಕಾರನ್ನು ಫ್ಯೂರಿಯೋಸಾ ಕಾರ್ಗೆ ಕ್ರಾಶ್ ಮಾಡಿ ಬ್ಲಾಸ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂತಾನೆ. ಮ್ಯಾಕ್ಸ್ ಕೂಡ ಇವನ್ ಜೊತೆನೆ ಇದ್ದಾನಲ್ವಾ, ಇವನು ಮಾಡ್ತಿದ್ದ ತರ್ಲೆ ಕೆಲಸನೆಲ್ಲ ಮ್ಯಾಕ್ಸ್ ನೋಡ್ಕೊಂಡು ಕಾರ್ ಗ್ಲಾಸ್ ಹೊಡೆದಾಕಿ ನಕ್ಸ್ ನ ಹಿಡ್ಕೊಂಡೋಗ್ ಟ್ರೈ ಮಾಡ್ತಾನೆ. ಆದರೆ ಇದೇ ಟೈಮ್ಗೆ ಫ್ಯೂರಿಯೋಸಾ ಕಾರು ಡ್ಯಾಶ್ ಮಾಡಿ ಇವರ ಕಾರ್ನ ಪಲ್ಟಿ ಮಾಡ್ಬಿಡುತ್ತೆ. ಆಗ ಇವರಿಬ್ರು ಪ್ರಜ್ಞೆ ತಪ್ಪೋಗ್ತಾರೆ. ನೆಕ್ಸ್ಟ್ ನಲ್ಲಿ ಬಿರುಗಾಳಿ ಶಾಂತವಾಗಿರುತ್ತೆ. ಮ್ಯಾಕ್ಸ್ಗೆ ಎಚ್ಚರ ಆಗುತ್ತೆ. ಮ್ಯಾಕ್ಸ್ಗೆ ಕಟ್ಟಿದ್ದ ಬ್ಲಡ್ ಪೈಪು ಇನ್ನ ಹಾಗೆ ಇರುತ್ತೆ. ನಕ್ಸ್ ನ ಹೆಗಲ ಮೇಲೆ ಹಾಕೊಂಡು ಫ್ಯೂರೋಸ ಟ್ರಕ್ ಹತ್ರ ಮ್ಯಾಕ್ಸ್ ನಡ್ಕೊಂಡು ಹೋಗ್ತಾನೆ. ಗನ್ ಪಾಯಿಂಟ್ ಮಾಡಿ ಚೈನ್ ಕಟ್ ಮಾಡು ಅಂತ ಸನ್ನೆ ಮಾಡ್ತಾನೆ. ಆಗ ಅವಳ ಜೊತೆ ಇದ್ದ ಒಂದು ಹುಡುಗಿ ಚೈನ್ ಕಟ್ ಮಾಡಕ್ಕೆ ಅಂತ ಕಟರ್ನ ತಗೋಬರ್ತಾಳೆ. ಅಷ್ಟರಲ್ಲಿ ಫ್ಯೂರೋಸ ಮ್ಯಾಕ್ಸ್ ಜೊತೆ ಫೈಟ್ ಮಾಡಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಇವರಿಬ್ರು ಫೈಟ್ ಮಾಡ್ಬೇಕಾದ್ರೆ ನಕ್ಸ್ಗೆ ಎಚ್ಚರ ಆಗ್ಬಿಡುತ್ತೆ. ಆಗ ಮ್ಯಾಕ್ಸ್ ಮತ್ತು ನಕ್ಸ್ ಇಬ್ರುನು ಫ್ಯೂರಿಯಸ ಒಬ್ಬಳನ್ನೇ ಹೊಡೆದು ಇವರ ಕಂಟ್ರೋಲ್ಗೆ ತಗೋಬಿಡ್ತಾರೆ. ನಕ್ಸ್ ಅನ್ಕೊಂತಾನೆ ಫ್ಯೂರಿಯಸ್ ಅನ್ನ ತಗೊಂಡೋಗಿ ಇಮೋಟನ್ ಜೋಗೆ ಒಪ್ಸೋಣ ಅಂತ. ಮ್ಯಾಕ್ಸ್ ಹ್ಞೂ ಅಂತ ಹೇಳಿ ಅವನ ಚೈನ್ ನ ಕಟ್ ಮಾಡಿಸ್ಕೊಂತಾನೆ. ಕಟ್ ಮಾಡಿಸ್ಕೊಂಡಾದ್ಮೇಲೆ ನಕ್ಸ್ಗೆ ಹೊಡೆದ್ಬಿಟ್ಟು ಫ್ಯೂರಿಯಸ್ ಟ್ರಕ್ ನ ಮ್ಯಾಕ್ಸ್ ಎತ್ಕೊಂಡು ಹೋಗಕ್ ಸ್ಟಾರ್ಟ್ ಮಾಡ್ತಾನೆ. ಆ ಟ್ರಕ್ ಸ್ವಲ್ಪ ದೂರ ಅಷ್ಟೇ ಮುಂದೆ ಹೋಗುತ್ತೆ, ಆಮೇಲೆ ನಿಂತೋಗ್ಬಿಡುತ್ತೆ. ಆಗ ಫ್ಯೂರಿಯಸ ಕೂಡ ಅಲ್ಲಿಗೆ ಓಡ್ ಬರ್ತಾಳೆ. ಓಡ್ ಬಂದು ಹೇಳ್ತಾಳೆ, ನಾನಿದ್ರೆ ಮಾತ್ರ ಈ ಟ್ರಕ್ ಮೂವ್ ಆಗೋದು, ಆ ತರ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೊಂಡಿದೀನಿ, ನೀನು ನಮ್ಮನ್ನು ನಿನ್ ಜೊತೆ ಕರ್ಕೊಂಡು ಹೋದ್ರೆ ಮಾತ್ರ ನಾನು ಇದನ್ನ ಹೆಂಗ್ ಮೂವ್ ಮಾಡೋದು ಅಂತ ಹೇಳ್ತೀನಿ ಅಂತ ಹೇಳಿದಾಗ ಮ್ಯಾಕ್ಸ್ ಗನ್ ಪಾಯಿಂಟ್ ಮಾಡಿ ಅವ್ರ 5 ಜನ ಹುಡುಗಿರು ಮತ್ತೆ ಫ್ಯೂರೋಸನ ಟ್ರಕ್ ಮೇಲೆ ಹತ್ತಿಸ್ಕೊಂಡು ಬೆಟ್ಟಗಳ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಫ್ಯೂರೋಸ ಹೇಳ್ತಾಳೆ, ಈ ಬೆಟ್ಟಗಳ ನಡುವೆ ಹೋಗ್ತಾ ಹೋಗ್ತಾ ಒಂದು ಗ್ಯಾಂಗ್ ಸಿಗುತ್ತೆ. ಆ ಗ್ಯಾಂಗ್ ಗಳ ಮಧ್ಯ ನಾನೊಂದು ಡೀಲ್ ನ ಮಾಡಿದ್ದೀನಿ. ಆ ಡೀಲ್ ಏನಪ್ಪಾ ಅಂದ್ರೆ, ನಾನು ಅವ್ರಿಗೆ ಫ್ಯೂಲ್ ನ ಕೊಟ್ರೆ ಅವರು ನನ್ನನ್ನ ಮುಂದೆ ಹೋಗ್ಲಿಕ್ಕೆ ಬಿಡ್ತಾರೆ. ನಾನು ಅವ್ರಿಗೆ ಹೇಳಿರೋದು ನಾನೊಬ್ನೇ ಇಲ್ಲಿಂದ ಹೋಗೋದು ಅಂತ, ಅದಕ್ಕಾಗಿ ನೀವೆಲ್ಲರೂ ಟ್ರಕ್ ನಲ್ಲಿ ಬಚ್ಚಿಕೊಳ್ಳಿ ಅಂತ ಹೇಳ್ತಾಳೆ. ಸೊ ಫ್ಯೂಲ್ ಟ್ಯಾಂಕ್ ನ ಅವ್ರಿಗೆ ಕೊಡ್ಬೇಕು ಅಂತ ಫ್ಯೂರಿಯಸ ಟ್ರಕ್ ಹಿಂದೆಗಡೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಇಮೋಟನ್ ಜನಗಳು ಬರೋದ್ನ ಈ ಗ್ಯಾಂಗ್ ಅವರು ನೋಡ್ಬಿಡ್ತಾರೆ. ಅವಾಗ ಗನ್ ಫೈರ್ ಶುರು ಆಗ್ಬಿಡುತ್ತೆ. ಅಷ್ಟರಲ್ಲಿ ಮ್ಯಾಕ್ಸ್ ಟ್ರಕ್ ನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಮೂವ್ ಆಗಕ್ಕೆ ಶುರು ಮಾಡ್ತಾನೆ. ಸೊ ಆ ಬೆಟ್ಟದ ಜನರೆಲ್ಲ ಒಂದು ಬೆಟ್ಟವನ್ನ ಬ್ಲಾಸ್ಟ್ ಮಾಡಿ ಅವ್ರು ಬರ್ತಿದ್ದ ದಾರಿನೆಲ್ಲ ಮುಚ್ಚಾಕ್ಬಿಡ್ತಾರೆ. ಹಂಗಾಗಿ ಇಮೋಟನ್ ಜೋ ಕಡೆಯವರೆಲ್ಲ ಆ ಬೆಟ್ಟದಿಂದ ಆ ಕಡೆನೆ ಉಳ್ಕೊಂಡ್ಬಿಡ್ತಾರೆ. ಈ ಬೆಟ್ಟದ ಮೇಲಿದ್ದ ಗ್ಯಾಂಗ್ ಎಲ್ಲ ತುಂಬಾ ಭಯಂಕರವಾಗಿರ್ತಾರೆ ಮತ್ತು ಬೈಕರ್ಸ್ ಆಗಿರ್ತಾರೆ. ಬೈಕಿಂದ ತುಂಬಾ ಡಿಸೈನ್ ಡಿಸೈನ್ ಆಗೆಲ್ಲ ಅಟ್ಯಾಕ್ ಮಾಡ್ತಾರೆ. ಫ್ಯೂರಿಯಸ್ ಮತ್ತೆ ಮ್ಯಾಕ್ಸ್ ಅವರನ್ನೆಲ್ಲ ಹೊಡೆದಾಕಿ ಹೆಂಗೋ ಅಲ್ಲಿಂದ ತಪ್ಸ್ಕೊಂಡು ಮುಂದೆ ಬರ್ತಾರೆ. ಇಮೋಟನ್ ಜಾಯ್ ಮತ್ತೆ ಅವನ ಕಡೆಯವರು ಒಂದು ಸ್ಪೆಷಲ್ ಕಾರ್ ವೀಲ್ಗಳು ತುಂಬಾ ದೊಡ್ಡ ದೊಡ್ಡ ಇರೋದನ್ನ ಹಾಕೊಂಡು ಫ್ಯೂರಿಯಸ್ ಕಾರ್ ಹತ್ರ ಬರ್ತಾರೆ. ಫ್ಯೂರಿಯಸ್ ಗೆ ಗನ್ ಪಾಯಿಂಟ್ ಮಾಡಿ ತೋರಿಸ್ತಾನೆ ಇಮೋಟನ್ ಜಾಯ್. ಅಷ್ಟರಲ್ಲಿ ಇಮೋಟನ್ ಜಾಯ್ ಹೆಂಡತಿ ಆದವಳು ಒಬ್ಳು ಡೋರ್ ನ ಓಪನ್ ಮಾಡಿ ಅವನ ಗನ್ ಪಾಯಿಂಟ್ ಗೆ ನಿಂತ್ಕೊಂತಾಳೆ. ಇಮೋಟನ್ ಜಾಯ್ ಹೆಂಡತಿ ಹೊಟ್ಟೆಯಲ್ಲಿ ಮಗುವಿದ್ದ ಕಾರಣ ಅವನು ಶೂಟ್ ಮಾಡೋದಿಲ್ಲ. ಇವರು ಅವರ ಟ್ರಕ್ ನ ತಡೆಯಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ, ಆದ್ರೆ ಕೊನೆಗೂ ಸಾಧ್ಯವಾಗಲ್ಲ. ಲಾಸ್ಟ್ ಅಲ್ಲಿ ಚೈನ್ ಗೆ ಕನೆಕ್ಟ್ ಆಗಿರೋ ಒಂದು ಆರೋ ಟ್ರಕ್ ಒಳಗಡೆ ಬಿಡ್ತಾರೆ. ಆ ಟ್ರಕ್ ಸ್ಟೇರಿಂಗ್ ಹತ್ರ ಹೋಗಿ ಸಿಕ್ಕಾಕೊಂಡ್ಬಿಡುತ್ತೆ. ಇದನ್ನ ಕಟ್ ಮಾಡಕ್ಕೆ ಅಂತ ಆ ಪ್ರೆಗ್ನೆಂಟ್ ಹುಡುಗಿ ಈಚೆ ಬರ್ತಾಳೆ. ಈ ಕಟ್ ಮಾಡ್ತಾ ಇರುವಾಗ ಒಂದ್ ಬಂಡೆ ಅಡ್ಡ ಬಂದ್ಬಿಡುತ್ತೆ. ಇದನ್ನು ತಪ್ಪಿಸ್ಕೊಳ್ಳಕ್ಕೆ ಹೋಗ್ತಾಳೆ. ಆಗ ಚೈನ್ ಅನ್ನು ಕಟ್ ಮಾಡಿದ ತಕ್ಷಣ ಟ್ರಕ್ ನ ಕಂಟ್ರೋಲ್ ಮಾಡಕ್ ಆಗ್ದೇನೆ ಒಂದ್ ಬಂಡೆಗೆ ಡಿಕ್ಕಿ ಹೊಡೆಯುತ್ತೆ. ಆ ಹುಡುಗಿ ಅಲ್ಲೇ ಕೆಳಗಡೆ ಬಿದ್ದೋಗಿ ಸತ್ತೋಗ್ತಾಳೆ. ಇದನ್ನ ನೋಡಿದಂತ ಇಮೋಟನ್ ಜೋ ತುಂಬಾ ಕೋಪಗೊಳ್ತಾನೆ. ಇವರನ್ನ ಸಾಯಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂತಾನೆ. ಈಗ ಟ್ರಕ್ ನಲ್ಲಿ ನಕ್ಸ್ ಕೂಡ ಇದ್ದಾನೆ. ಫ್ಯೂರಿಯೋಸನ ಇಮ್ಮೋಟನ್ ಜಾಯ್ಗೆ ಹಿಡ್ಕೊಡಕ್ ಆಗ್ಲಿಲ್ಲ ಅಂತ ತುಂಬಾನೇ ಬೇಜಾರಾಗಿ ಹೇಳ್ತಿರ್ತಾನೆ. ಅಲ್ಲಿರೋ ಒಬ್ಳು ಕೆಂಪು ತಲೆಯ ಹುಡುಗಿ ಅವನಿಗೋಸ್ಕರ ಬದುಕೋದ್ನ ಬಿಟ್ಟು ನಿನ್ನ ಜೀವನನ ನೀನ್ ನೋಡ್ಕೊ ಅಂತ ಹೇಳ್ತಾಳೆ. ಹೀಗೆ ಹೋಗ್ತಾ ಹೋಗ್ತಾ ಕತ್ಲಾಗ್ಬಿಡುತ್ತೆ. ಇವರು ಕೆಸರಿರೋ ಜಾಗದಲ್ಲಿ ಮೂವ್ ಆಗ್ತಾ ಇರ್ತಾರೆ. ಸೊ ಇದನ್ನು ನೋಡಿದಂತ ಮ್ಯಾಕ್ ಡೈನಮೋಗಳನ್ನ ಇಟ್ಬಿಟ್ಟು ಹಂಗೆ ಮುಂದೆ ಹೋಗ್ತಾರೆ. ಈ ವಾರ್ ಬಾಯ್ಸ್ ಕಾರ್ಗಳು ಇವ್ರನ್ನ ಫಾಲೋ ಮಾಡ್ತಾನೆ ಇರುತ್ತೆ. ಬರ್ತಾ ಬರ್ತಾ ಒಂದಷ್ಟು ಕಾರ್ಗಳು ಈ ಡೈನಮೈಟ್ ಇಂದ ಸುಟ್ಟೋಗ್ತವೆ. ಆದ್ರೆ ಒಂದು ಕಾರ್ ಮಾತ್ರ ಇವರನ್ನ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾನೆ ಇದೆ. ಇದೇ ಟೈಮ್ ನ ಯೂಸ್ ಮಾಡ್ಕೊಂಡು ನಾವಿಲ್ಲಿಂದ ಹೋಗ್ಬಿಡೋಣ ಅಂತ ಅನ್ಕೊಳೋ ಅಷ್ಟರಲ್ಲಿ ಅವರ ಟ್ರಕ್ ಕೆಸರೊಳಗಡೆ ಸಿಗಾಕೊಂಡ್ಬಿಡುತ್ತೆ. ಇದನ್ನ ಬಿಡ್ಸೋಕೆ ನಕ್ಸ್ ಇವ್ರಿಗೆ ಹೆಲ್ಪ್ ಮಾಡ್ತಾನೆ. ಎದುರುಗಡೆ ಒಂದ್ ಮರ ಇದೆ, ಆ ಮರಕ್ಕೆ ಹಗ್ಗ ಕಟ್ಟಿ ನಮ್ಮ ಟ್ರಕ್ ಮೂವ್ ಮಾಡಿದ್ರೆ ನಾವು ಇದರಿಂದ ಮುಂದೆ ಹೋಗ್ಬೋದು ಅಂತ ಹೇಳ್ತಾನೆ. ಇದೇ ಸಮಯಕ್ಕೆ ಇಮ್ಮೋರ್ಟನ್ ಜೋ ಕಡೆಯವರು ಇವ್ರ ಮೇಲೆ ಅಟ್ಯಾಕ್ ಮಾಡಕ್ ಶುರು ಮಾಡ್ತಾರೆ. ಆದ್ರೆ ನಮ್ಮ ಹೀರೋ ಮ್ಯಾಕ್ ಒಂದು ಪೆಟ್ರೋಲ್ can ಅನ್ನ ಹಿಡ್ಕೊಂಡು ವಾರ್ ಬಾಯ್ಸ್ ಕಾರ್ ಕಡೆಗೆ ಹೋಗ್ತಾನೆ. ಫಿರೋಸಾಗೆ ಭಯ ಆಗ್ತಿರುತ್ತೆ. ಈ ಬ್ಲಾಶ್ ಅಲ್ಲಿ ಮ್ಯಾಕ್ಸ್ ಸತ್ತೋಗಿರ್ಬೋದು ಅನ್ಕೊಂತಾಳೆ. ಆದ್ರೆ ಮ್ಯಾಕ್ಸ್ ರಿಟರ್ನ್ ಬರ್ತಾನೆ. ರಿಟರ್ನ್ ಬರ್ತಾ ಅವರ ಗನ್ಗಳನ್ನ ಎತ್ಕೊಂಡ್ ಬಂದಿರ್ತಾನೆ. ಈಗ ರಾತ್ರಿ ಕಳೆದು ಬೆಳಗಾಗಿರುತ್ತೆ. ಫ್ಯೂರಿಯೋಸಾ ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಒಂದು ಮರುಭೂಮಿ ಪ್ರದೇಶದಲ್ಲಿ ಒಂದು ಟವರ್ ಇರುತ್ತೆ. ಆ ಟವರ್ ನಲ್ಲಿ ಫ್ಯೂರಿಯೋಸಾ ಕೆಳಗಡೆ ಇಳಿದ್ಬಿಟ್ಟು ಅವಳ ಹೆಸರನ್ನ ಜೋರಾಗಿ ಕಿರ್ಚ್ಕೊಂಡು ಅವಳ ತಾಯಿ ಹೆಸರನ್ನು ಹೇಳ್ತಾಳೆ. ಅಲ್ಲಿಗೆ ಒಂದಷ್ಟು ಲೇಡಿ ಬೈಕರ್ಸ್ ಬರ್ತಾರೆ. ಬಂದಂತ ಲೇಡಿ ಬೈಕರ್ಸ್ ಎಲ್ಲ ಫ್ಯೂರಿಯೋಸನ್ನ ಕಂಡುಹಿಡಿತಾರೆ. ಅಷ್ಟರಲ್ಲಿ ಫ್ಯೂರಿಯೋಸಾಳ ತಾಯಿನೂ ಕೂಡ ಅಲ್ಲಿಗೆ ಬರ್ತಾಳೆ. ಬಂದಾಗ ಫ್ಯೂರಿಯೋಸಾ ನನ್ನ ಜೊತೆ ಇರುವ ಈ 5 ಜನ ಹುಡುಗಿಯರನ್ನು ನಾನು ಗ್ರೀನ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿದ್ದ ಒಂದು ಅಜ್ಜಿ, ನೀವು ಬಂದಿರೋದು ಗ್ರೀನ್ ಪ್ಲೇಸ್ ಇಂದಾನೆ, ಫಸ್ಟ್ ಅಲ್ಲೆಲ್ಲ ಜೀವನ ಮಾಡಕ್ ಆಗ್ತಿತ್ತು, ಆದ್ರೆ ಇವಾಗ ಆಗ್ತಿಲ್ಲ ಅಂತ ಹೇಳ್ತಾರೆ. ಫ್ಯೂರಿಯೋಸಾ ತುಂಬಾ ಬೇಜಾರ್ ಮಾಡ್ಕೊಂಡು ಈಗ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ನೆಕ್ಸ್ಟ್ ಅವ್ರಿಗೆ ಉಳಿದಿರೋ ಆಪ್ಷನ್ ಅಂದ್ರೆ ನೀರಿಲ್ಲದ ಸಮುದ್ರನ ದಾಟ್ಕೊಂಡು ಮುಂದೆ ವಾಸ ಮಾಡಕ್ಕೆ ಯಾವ ಜಾಗ ಸಿಗುತ್ತೆ ಅಂತ ಹುಡುಕ್ಬೇಕು ಅಂತ ಎಲ್ಲಾರು ರೆಡಿ ಆಗ್ತಾರೆ. ಆದ್ರೆ ಮ್ಯಾಕ್ಸ್ ಮಾತ್ರ ನನ್ನ ದಾರಿನ ನಾನೇ ನೋಡ್ಕೊಂತೀನಿ ಅಂತ ಅವರನ್ನೆಲ್ಲ ಬಿಟ್ಟು ಇವನ್ ಸಪರೇಟ್ ಆಗಿ ಹೋಗಕ್ ಶುರು ಮಾಡ್ತಾನೆ. ಅವರೆಲ್ಲ ಹೋದ್ಮೇಲೆ ಮ್ಯಾಕ್ಸ್ಗೆ ಒಂದು ಚಿಕ್ಕ ಹುಡುಗಿಯ ವಿಜುವಲ್ ಕಾಣಿಸುತ್ತೆ. ಆ ಚಿಕ್ಕ ಹುಡುಗಿ ಹೇಳುತ್ತೆ, ಮ್ಯಾಕ್ಸ್ ನೀನು ನನ್ನ ಕಾಪಾಡ್ತೀನಿ ಅಂತ ಹೇಳಿದ್ದೆ, ಆದ್ರೆ ನೀನು ನನ್ನ ಕಾಪಾಡ್ಲಿಲ್ಲ. ಮ್ಯಾಕ್ಸ್ ಫಸ್ಟ್ ಪೊಲೀಸ್ ಆಗಿರ್ತಾನೆ. ಅವಾಗ ಒಂದು ಚಿಕ್ಕ ಹುಡುಗಿನ ಕಾಪಾಡ್ತೀನಿ ಅಂತ ಮಾತು ಕೊಟ್ಟಿರ್ತಾನೆ. ಅದನ್ನ ಇವನು ಉಳಿಸ್ಕೊಳ್ದಿರೋ ಕಾರಣ ಆ ಹುಡುಗಿ ಇವನ್ಗೆ ಇಲ್ಯೂಷನ್ ತರ ಕಾಣಿಸ್ಕೊಡ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ಮ್ಯಾಕ್ಸ್ ಫ್ಯೂರಿಯಸ್ ಹೋಗ್ತಿದ್ ಕಡೆಗೇನೆ ಹೋಗಿ ಅವ್ರ ಜೊತೆಗೆ ಹೇಳ್ತಾನೆ, ನೀವು ಹೋಗ್ತಿರೋ ಕಡೆಯಲ್ಲಿ ಉಪ್ಪನ್ನ ಬಿಟ್ರೆ ಬೇರೆ ಏನೂ ಇಲ್ಲ, ಅದು ಅಲ್ಲದೆ ನಾವು ಅಲ್ಲಿ ಬದುಕ್ಲಿಕ್ಕೆ ಆಗೋದಿಲ್ಲ. ಇವಾಗ ನಮ್ಗಿರೋ ಆಪ್ಷನ್ ಅಂದ್ರೆ ಇಮ್ಮೋರ್ಟನ್ ಜೋ ಇರೋ ಕಡೆನೆ ನಾವು ಹೋಗ್ಬೇಕಾಗಿದೆ. ಅಲ್ಲೇ ತುಂಬಾ ಹಸಿರಿರೋದು ಮತ್ತೆ ಅಲ್ಲೇ ನಾವು ಜೀವನ ಮಾಡಕ್ಕೆ ಸಾಧ್ಯ. ನಮ್ಗೆ ಇವಾಗ ಇರೋದು ಒಂದೇ ಆಪ್ಷನ್, ಒಂದು ಸಲ ನಾವು ಇಮ್ಮೋರ್ಟನ್ ಜಾಯ್ನ ಸೋಲಿಸ್ಬೇಕಷ್ಟೇ, ಆ ಜಾಗದಲ್ಲಿ ನಾವು ಬದುಕೋಕೆ ಆಗುತ್ತೆ. ಇದೆಲ್ಲ ಆದ್ಮೇಲೆ ಇವರೆಲ್ಲ ರಿಟರ್ನ್ ಹೋಗ್ತಾ ಇರ್ತಾರೆ. ಇವರು ಹಿಂದೆ ಹೋಗ್ತಿರೋದನ್ನ ಇಮ್ಮೋರ್ಟನ್ ಜಾಯ್ ನೋಡ್ಬಿಟ್ಟು ಇವಾಗ ಗ್ರೀನ್ ಪ್ಲೇಸ್ ಅಲ್ಲಿ ಯಾವುದೇ ಸೋಲ್ಜರ್ಸ್ ಇಲ್ಲ, ಸೊ ಈ ಟೈಮ್ ನೇ ಯೂಸ್ ಮಾಡ್ಕೊಂಡು ಅವರು ಗ್ರೀನ್ ಪ್ಲೇಸ್ ನ ಅಕ್ವೈರ್ ಮಾಡ್ಕೊಳಕ್ ಹೋಗ್ತಾ ಇದಾರೆ ಅಂತ ಇಮೋರ್ಟನ್ ಜಾಯ್ ಅನ್ಕೊಂಡು ಫ್ಯೂರಿಯಸ್ ಇರೋ ಟ್ರಕ್ ಅನ್ನ ಫಾಲೋ ಮಾಡಕ್ ಶುರು ಮಾಡ್ತಾನೆ. ಇಮೋರ್ಟನ್ ಜಾಯ್ ಜನರು ಫ್ಯೂರಿಯಸ್ ಟ್ರಕ್ ನಲ್ಲಿ ಇದ್ದಂತ ಪ್ರೆಗ್ನೆಂಟ್ಸ್ ಅಲ್ಲಿ ಒಬ್ಬ ಪ್ರೆಗ್ನೆಂಟ್ ಅನ್ನು ಎತ್ಕೊಂಡ್ಬಿಡ್ತಾರೆ. ಅವಾಗ ಫ್ಯೂರಿಯಸ್ ಇಮೋಟನ್ ಜಾಯ್ನ ಬಳಿ ಹೋಗಿ ಅವನ ಹತ್ರ ಇದ್ದಂತ ಆಕ್ಸಿಜನ್ ಮಾಸ್ಕ್ ನ ಕಿತ್ತಾಕ್ಬಿಟ್ಟು ಅವನನ್ನ ಸಾಯಿಸ್ಬಿಡ್ತಾಳೆ. ಆದ್ರೆ ಇಮೋಟನ್ ಜಾಯ್ ಜನರು ಈ ವಾರ್ ಬಾಯ್ಸ್ ಏನಿದ್ದಾರೆ ಅವ್ರಿನ್ನ ಇವ್ರನ್ನ ಫಾಲೋ ಮಾಡ್ಕೊಂಡು ಯುದ್ಧ ಮಾಡ್ತಾನೆ ಇರ್ತಾರೆ. ನಮ್ಮ ನಕ್ಸ್ ಒಂದು ದೊಡ್ಡ ಟ್ರಕ್ ನ ತಗೊಂಡು ಪೆಟ್ರೋಲ್ ನೆಲ್ಲ ಆನ್ ಮಾಡಿ ಅದನ್ನ ಬ್ಲಾಸ್ಟ್ ಮಾಡಿ ಆ ಜನರೆಲ್ಲ ಸಾಯೋ ತರ ಮಾಡ್ತಾನೆ. ಇಷ್ಟರಲ್ಲೆಲ್ಲ ಫ್ಯೂರಿಯೋಸ ತುಂಬಾ ಏಟಾಗಿ ಸಾಯೋ ಸ್ಟೇಜ್ ಅಲ್ಲಿ ಇರ್ತಾಳೆ. ಮ್ಯಾಕ್ಸ್ ತನ್ನ ಬ್ಲಡ್ ಅನ್ನು ಫ್ಯೂರಿಯೋಸಾಗೆ ಕೊಟ್ಟು ಅವಳನ್ನು ಬದುಕಿಸ್ತಾನೆ. ನೆಕ್ಸ್ಟ್ ಇನ್ನು ಗ್ರೀನ್ ಪ್ಲೇಸ್ ಅಲ್ಲಿ ಇಮೋಟನ್ ಜಾಯ್ ಡೆಡ್ ಬಾಡಿಯನ್ನು ತಗೊಬಂದು ಜನರಿಗೆ ತೋರಿಸಿದಾಗ ಜನರೆಲ್ಲ ತುಂಬಾ ಖುಷಿ ಪಡ್ತಾರೆ. ಇಮೋಟನ್ ಜಾಯ್ ಸತ್ತಿರೋದ್ರಿಂದ ನೀರನ್ನು ಎಲ್ಲಾ ಜನರಿಗೂ ಕೊಡ್ತಾರೆ. ಆಗ ಜನರೆಲ್ಲ ಸಂತೋಷದಿಂದ ಇರ್ತಾರೆ. ಫ್ಯೂರಿಯೋಸ ಈ ಕಡೆ ನೋಡ್ತಾಳೆ, ಮ್ಯಾಕ್ಸ್ ಅವನ ದಾರಿನ ಹಿಡ್ಕೊಂಡು ಅವನು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಇಲ್ಲಿಗೆ ಈ ಸಿನಿಮಾ ವಿಸ್ತಾರ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಮುಂದಿನ ಸಿನಿಮಾ ಜೊತೆ ಬರುವವರೆಗೂ ಜೋಪಾನವಾಗಿರಿ, ಜಾಗೃತರಾಗಿರಿ. ಜೈ ಕನ್ನಡಾಂಬೆ.